ಹಲೋ ಎಲ್ರಿಗೂ ನಮಸ್ಕಾರ. ಅಂತೂ ಇಂತೂ ಮ್ಯಾಚ್ ಗೆದ್ರು ಗುರು ನಮ್ಮ ಬೆಂಗಳೂರು ಬುಲ್ಸ್ ತಂಡ. ಇದಕ್ಕೇನೆ ನಾವು ವೆಯ್ಟ್ ಮಾಡ್ತಾ ಇದ್ದಿದ್ದು. ಇದೇ ಥರ ಡಿಫೆನ್ಸು, ಇದೇ ಥರ ರೈಡಿಂಗನ್ನೇ ನಾವು ವೆಯ್ಟ್ ಮಾಡ್ತಾ ಇದ್ದಿದ್ದು. ಸೊ ಯಂಗ್ ಪವರನ್ನು ತೋರಿಸಿದ್ದಾರೆ ಇವತ್ತು. ಸೊ ಡಿಫೆಂಡಿಂಗ್ನಲ್ಲಿ ಅದ್ಭುತವಾದ ಡಿಫೆನ್ಸ್ ಮಾಡಿದರೆ, ರೈಡಿಂಗ್ನಲ್ಲಿ ಅದ್ಭುತವಾದ ರೈಡಿಂಗನ್ನು ಮಾಡ್ತಾರೆ. ಅಲಿ ರೇಜಾ ಮತ್ತೊಮ್ಮೆ ಸೂಪರ್ ಟೆನ್ ಅನ್ನು ಗಳಿಸ್ತಾರೆ. ಅದ್ಭುತವಾಗಿ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಲಿ ರೇಜಾ ನಾಲ್ಕು ಮ್ಯಾಚಲ್ಲೂ ಚೆನ್ನಾಗೇನೆ ಆಡಿದ್ದಾರೆ ಅಲಿ ರೇಜಾ ಅವರು. ಇವತ್ತು ಕೂಡ ರೈಡಿಂಗ್ ಡಿಪಾರ್ಟ್ಮೆಂಟನ್ನು ಕ್ಯಾರಿ ಮಾಡಿದ್ರು ಅಂತಲೇ ಹೇಳ್ಬೋದು. ಅದ್ಭುತವಾದ ಮ್ಯಾಚ್ ಆಗಿತ್ತು ಇದು. ಅಂತೂ ಇಂತೂ ಬೆಂಗಳೂರು ಬುಲ್ಸ್ಗೆ ಈ ಸೀಸನ್ನ ಮೊದಲ ಜಯ ನಮಗೆ ಸಿಕ್ಕಿದೆ ಅಂತ ಹೇಳ್ಬೋದು. ಸಖತ್ ಖುಷಿಯಾಗಿತ್ತು. ಆಕಾಶ್ ಶಿಂಡೆ ಕೂಡ ಇರಲಿಲ್ಲ ಇವತ್ತಿನ ಪಂದ್ಯದಲ್ಲಿ, ಮೇನ್ ರೈಡರ್ ಅವರೇ ಆಗ್ತಾರೆ ನಮ್ಮದು. ಆವಾಗಲೇ ಸ್ವಲ್ಪ ನರ್ವಸ್ ಆಗಿದ್ವಿ ಅದನ್ನು ನೋಡಿಕೊಂಡು, ಆದರೆ ಅದನ್ನು ಸಖತ್ತಾಗಿನೇ ಕ್ಯಾರಿ ಮಾಡ್ತಾರೆ ಅಲಿ ರೇಜಾ ಅವರು. ಹಾಗೆಯೇ ಅವ್ರಿಗೆ ಸಾಥ್ ಕೊಡ್ತಾರೆ ಆಶೀಶ್ ಮಲಿಕ್ ಅವರು. ಸೊ ಅದ್ಭುತವಾದ ಮ್ಯಾಚ್ ಆಗಿತ್ತು. ಡಿಫೆನ್ಸ್ನಲ್ಲಂತೂ ಧೂಳೆಬ್ಸಿದ್ರು ಅಂತಲೇ ಹೇಳ್ಬೋದು. ಸೊ ಈ ಮ್ಯಾಚ್ನಲ್ಲಿ ಏನೇನಾಯ್ತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಡ ಪಡ ಅಂತ ಸ್ಟಾರ್ಟ್ ಮಾಡೋಣ. ಮೊದಲ ಹಾಫ್ನಲ್ಲೇ ಮನಿಂದರ್ ಸಿಂಗ್ ಅವರನ್ನ ಮೂರ್ನಾಲ್ಕು ಬಾರಿ ಡಿಫೆನ್ಸ್ ಮಾಡ್ತಾರೆ. ಒಂದು ಕೂಡ ರೈಟ್ ಪಾಯಿಂಟ್ ತರೋದಕ್ಕೆ ಬಿಡೋದಿಲ್ಲ ಮನಿಂದರ್ ಸಿಂಗ್ ಅವ್ರಿಗೆ. ಹಾಗೆಯೇ ಸುಧಾಕರ್ ಅವ್ರನ್ನು ಕೂಡ ಟ್ಯಾಕಲ್ ಮಾಡ್ತಾರೆ. ಅದ್ಭುತವಾಗಿ ಸ್ಟಾರ್ಟ್ ಮಾಡ್ತಾರೆ ಡಿಫೆನ್ಸ್ನ ಯೋಗೇಶ್ ಅವರು ಇವತ್ತು. ಸೊ ಅವ್ರಿಗೆ ಉಳಿದ ಡಿಫೆಂಡರ್ಸ್ಗೂ ಕೂಡ ಉಳಿದ ಡಿಫೆಂಡರ್ಸ್ ಕೂಡ ಒಳ್ಳೆ ಸಾಥ್ ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಡಿಫೆನ್ಸ್ನಿಂದ ದಾಳಿ ಆಯಿತು ಅಂತ ಹೇಳ್ಬೋದು ಇವತ್ತು. ಸೊ ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು ಇಷ್ಟು ದಿನ. ಸೊ ಅದೇ ರೀತಿ ಡಿಫೆನ್ಸ್ ಇದೆ ನಮ್ಮದು ಆ್ಯಕ್ಚುಲಿ. ಸೊ ಆಕ್ಷನಲ್ಲಿ ಬೈ ಮಾಡಿದ್ದು ಜಾಸ್ತಿ ಡಿಫೆಂಡರ್ಸ್ನೇ ಅಂತಲೇ ಹೇಳ್ಬೋದು. ಸೊ ರೈಡಿಂಗು ಸ್ವಲ್ಪ ಕೊರತೆ ಕಾಣ್ತಿತ್ತು, ಅದನ್ನು ಚೆನ್ನಾಗೇನೆ ನಿಭಾಯಿಸ್ತಾರೆ ಅಲಿ ರೇಜಾ ಮತ್ತು Ashish Deo. So Ali Reza raiding department ಇವತ್ತು ಕ್ಯಾರಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಮೊದಲ ಹಾಫ್ನಲ್ಲಿ ಮೊದ್ ಫಸ್ಟಿಗೆ ಆಲ್ಔಟ್ ಆಗೋದು ಬೆಂಗಳೂರು ಬುಲ್ಸೇನೆ. ಸೊ ಆ ಕಡೆ ಅಯಾನ್ ಅವರು ಅದ್ಭುತವಾದ ಸೂಪರ್ ರೈಡ್ಗಳ ಮುಖಾಂತರ ಬೆಂಗಳೂರು ಬುಲ್ಸ್ನ ಫಸ್ಟ್ ಟೈಮ್ ಆಲ್ಔಟ್ ಮಾಡ್ತಾರೆ. ಸೊ ಮೊದಲಿಗೆ ಲೀಡ್ ಇದ್ದಿದ್ದು ಪಟ್ನಾ ಪೈರೇಟ್ಸ್ ಈ ಮ್ಯಾಚಲ್ಲಿ ನೆನಪಿರಬೇಕು ಇದು ನಮಗೆ. ಯಾಕಂದರೆ ಆಮೇಲೆ ಬಂದಿದ್ದು ಕಮ್ ಬ್ಯಾಕು, ಅದನ್ನು ಮರೆಯೋ ಹಾಗೇನೇ ಇಲ್ಲ. ಯಾಕಂದರೆ ಅದ್ಭುತವಾದ ಕಮ್ ಬ್ಯಾಕ್ ಅಂತಲೇ ಹೇಳ್ಬೋದು ಇದನ್ನ. ಡಿಫೆಂಡರ್ ಸ್ಟಾರ್ಟ್ ಮಾಡ್ತಾರೆ ಕ್ಯಾಚ್ ಹಾಕೋದಕ್ಕೆ, ಆಮೇಲೆ ರೈಡರ್ಸ್ಗೂ ಕೂಡ ಅದೇ ಹುಮ್ಮಸ್ಸು ಕ್ಯಾರಿ ಆಗುತ್ತೆ ಅಂತ ಹೇಳ್ಬೋದು. ಆಶೀಶ್ ಮಲಿಕ್ ಮತ್ತು ಅಲಿ ರೇಜಾ ರೈಟ್ ಪಾಯಿಂಟ್ಸ್ ತರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದರೊಂದಿಗೆ ಮತ್ತೊಮ್ಮೆ ಫಸ್ಟ್ ಟೈಮ್ ಪಟ್ನಾ ಪೈರೇಟ್ಸ್ ಅನ್ನ ಕೂಡ ಆಲ್ಔಟ್ ಮಾಡಿ ಗೇಮ್ಗೆ ಮರಳ್ತಾರೆ ಅಂತಲೇ ಹೇಳ್ಬೋದು ಬೆಂಗಳೂರು ಬುಲ್ಸ್. ಮೊದಲ ಟೈಮ್ ಫಸ್ಟ್ ಫಸ್ಟ್ ಟೈಮ್ ಅನ್ಸುತ್ತೆ ಈ ಸೀಸನ್ ಅಲ್ಲಿ ಫಸ್ಟ್ ಹಾಫ್ ನಲ್ಲಿ ಲೀಡ್ ನೊಂದಿಗೆ ಮುಗಿಸ್ತಾರೆ ಇವತ್ತು ಬೆಂಗಳೂರು ಬುಲ್ಸ್ ತಂಡ. ಸೊ ಅದೇ ಲೀಡ್ ಅದೇ ಲೀಡ್ ಅನ್ನ ಸೆಕೆಂಡ್ ಹಾಫ್ ನಲ್ಲೂ ಕೂಡ ಕಾಯ್ದುಕೊಳ್ತಾರೆ ಅಂತ ಹೇಳ್ಬೋದು. ಮೊದಲ ಹತ್ತು ನಿಮಿಷ ಸೆಕೆಂಡ್ ಹಾಫ್ ನಲ್ಲಿ ನೆಕ್ ಟು ನೆಕ್ ಆಗಿತ್ತು ಅಂತ ಹೇಳ್ಬೋದು. ಆ ಆರು ಪಾಯಿಂಟ್ ಏನೋ ತಂದಿದ್ರು ಎರಡು ತಂಡ ಅಷ್ಟೇನೆ ಮೊದಲ ಹತ್ತು ನಿಮಿಷದಲ್ಲಿ. ಆಮೇಲೆ ಹತ್ತು ನಿಮಿಷ ದಾಳಿ ದಾಳಿ ಮಾಡಿದ್ರು ಅಂತ ಹೇಳ್ಬೋದು. ಅಲಿ ರೇಜಾ ಅಂತನೂ ಸಖತ್ತಾಗಿ ಹೇಳಿದ್ರು. ಮಲ್ಟಿಪಲ್ ರೈಡ್ಸ್ಗಳನ್ನು ತರೋ ತರೋ ಮುಖಾಂತರ ಇನ್ನೊಮ್ಮೆ ಪಟ್ನಾ ಪೈರೇಟ್ಸ್ ಅನ್ನ ಆಲ್ಔಟ್ ಮಾಡ್ತಾರೆ. ಅದು ಕೂಡ ಮೂರು ನಿಮಿಷ ಇರಬೇಕಾದ್ರೆ. ಸೊ ಈ ಟೈಮ್ನಲ್ಲೆಲ್ಲ ಆಲ್ಔಟ್ ಆದರೆ ತುಂಬಾ ಕಷ್ಟ ಟೀಮ್ ಕಮ್ಬ್ಯಾಕ್ ಆಗೋದು. ಅದೇ ಆಯಿತು, seven to eight point leads ಸಿಕ್ತು ಆಲ್ಔಟ್ ಆದ ಬಳಿಕ. ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕಾಗಿತ್ತು, ಅದನ್ನು ಚೆನ್ನಾಗಿಯೇ ಟೈಮ್ ವೇಸ್ಟ್ ಮಾಡ್ತಾರೆ. ಹಾಗೆಯೇ ಆಶೀಶ್ ಮಲಿಕ್ ಕೊನೆಯಲ್ಲಿ ಅದ್ಭುತವಾದ ರೈಡಿಂಗನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಎರಡು ನಾಲ್ಕು ಪಾಯಿಂಟನ್ನು ತಗೊಂಡು ಬಂದರು ಅಂತಲೇ ಹೇಳ್ಬೋದು ಲಾಸ್ಟ್ ತ್ರೀ ಮಿನಿಟ್ಸಲ್ಲಿ ಆಶೀಶ್ ಮಲಿಕ್ ಅವರು. ಸೊ ಇದರೊಂದಿಗೆ ಬೆಂಗಳೂರು ಬುಲ್ಸ್ ತಂಡ ಅದ್ಭುತವಾದ ಜಯದ ಇದರೊಂದಿಗೆ ಬೆಂಗಳೂರು ಬುಲ್ಸ್ ಅದ್ಭುತವಾದ ಜಯವನ್ನು ಸಾಧಿಸ್ತಾರೆ. ಎಂಟು ಪಾಯಿಂಟ್ಗಳ ಲೀಡ್ನೊಂದಿಗೆ ಈ ಜಯವನ್ನು ಸಾಧಿಸ್ತಾರೆ. ಇದು ಬೇಕಾಗತ್ತೆ ಎಂಟು ಪಾಯಿಂಟ್ ಲೀಡ್, ಯಾಕಂದರೆ already Bengaluru Bulls minus twenty seven ಇದ್ದಾರೆ. ಅಂದರೆ ಪಾಯಿಂಟ್ಸ್ ಟೇಬಲ್ ಇವಾಗ ಡಿಸೈಡ್ ಆಗೋದು ಎಷ್ಟು ಪಾಯಿಂಟ್ಸ್ನಿಂದ ಅಂತರಗಳಿಂದ ಸೋತಿದ್ದೀವಿ ಅದ್ರ ಮೇಲೆ. ಸೊ ಹೋದ ಪಂದ್ಯ ಇಪ್ಪತ್ತು ಅಂತರದಿಂದ ಸೋತಿರೋದ್ರಿಂದ ಮೈನಸ್ ತುಂಬಾ ಆಗಿತ್ತು, ಇವಾಗ ಅದು ಪ್ಲಸ್ ಆಗಬೇಕು. ಎಂಟು ಅಂಕೆ ಏನಿದೆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮುಂದೆ ಹೋಗ್ತಾ ಹೋಗ್ತಾ ಅಂತಲೇ ಹೇಳ್ಬೋದು ಪಾಯಿಂಟ್ಸ್ ಟೇಬಲ್ನಲ್ಲಿ. ಯಾಕಂದರೆ ಈ ಬಾರಿ ಟೈ ಕೂಡ ಇರೋದಿಲ್ಲ, ಓನ್ಲಿ ವಿನ್ ಆಗೋ ಎರಡು ಪಾಯಿಂಟ್ಸ್ ಮೇಲೇ ಡಿಸೈಡ್ ಆಗೋದು. ಹಾಗೆಯೇ ಆ ರೇಟ್ ಕೂಡ ಮ್ಯಾಟರ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಎಷ್ಟು ಅಂತರದಿಂದ ಸೋತಿದ್ದೀವಿ ಅಂತ ಅದ್ರ ಮೇಲೇ ಆಮೇಲೆ ಸೇಮ್ ಪಾಯಿಂಟ್ಸ್ ಇದ್ದರೆ ಡಿಸೈಡ್ ಆಗೋದು ಯಾರು ಮೇಲಿರ್ತಾರೆ ಕೆಳಗೆ ಬರ್ತಾರೆ ಅಂತ. ಸೊ ಏನೇ ಆಗಲಿ ಅದ್ಭುತವಾದ ಜಯ ಅಂತೂ ಸಿಕ್ಕಿದೆ. ಪಟ್ನಾ ಪೈರೇಟ್ಸ್ ಇನ್ನು ಕೂಡ ಈ ಸೀಸನ್ನಲ್ಲಿ ವಿನ್ ಆಗಿಲ್ಲ. ಬೆಂಗಳೂರು ಬುಲ್ಸ್ಗೆ ಇವತ್ತು ಈ ಸೀಸನ್ನಲ್ಲಿ ಜಯದ ಖುಷಿ ಬೀರಿದೆ ಅಂತಲೇ ಹೇಳ್ಬೋದು. ಅದ್ಭುತವಾಗಿತ್ತು ಪಂದ್ಯ. ಅದು ಕೂಡ ನಮ್ಮ ಮೇನ್ ರೈಡರ್ ಆಕಾಶ್ ಶಿಂಡೆ ಇಲ್ದೇನೆ ವಿನ್ ಆಗಿದ್ದಾರೆ. ಸೊ ಅವರು ಕೂಡ ಫಾರ್ಮ್ಗೆ ಬಂದರೆ ಈ ಟೀಮ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅಂಕುಶ್ ರಾಠಿ ಕೂಡ ಇಲ್ಲ. ಸೊ ಟೀಮ್ನ ಲೀಡರ್ ಅವರೇ ಆಗಿತ್ತು, ಕ್ಯಾಪ್ಟನ್ನು ಅವರೇ ಇಲ್ಲ. ಸೊ ಅವರು ಕೂಡ ಬಂದರೆ ಟೀಮು ಚೆನ್ನಾಗಿರುತ್ತೆ ಮುಂದಿನ ಪಂದ್ಯಗಳಲ್ಲಿ ಅಂತ ಹೇಳ್ಬೋದು. ಇನ್ನು ಆರು ಸೆಪ್ಟೆಂಬರ್ಗೆ ಹರಿಯಾಣ ಸ್ಟೀಲರ್ಸ್ ವಿರುದ್ಧ ಮುಂದಿನ ಪಂದ್ಯ ಇರೋದು, ಅದನ್ನು ಕೂಡ ಇದೇ ರೀತಿ ಆಡಿ ವಿನ್ನಿ ವಿನ್ನಿಂಗ್ ವೇಸ್ನಲ್ಲೇ ಇರಲಿ ಅಂತ ನಾವು ಆಶಿಸೋಣ. ಸೊ ಇದಾಗಿತ್ತು ಈ ವಿಡಿಯೋ. ಮ್ಯಾಚ್ ನೋಡಿದರೆ ಕಮೆಂಟ್ ಮಾಡಿ ಮ್ಯಾಚ್ ಹೇಗಿತ್ತು ಅಂತ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ. Thank you, bye.